ವಿರಾಮದ ನಂತರ ನಮ್ಮ ಊರು ನಮ್ಮ ಸುದ್ದಿಗೆ ಮತ್ತೊಮ್ಮೆ ಸ್ವಾಗತ. Shivamogga ನಗರ ವ್ಯಾಪ್ತಿಯಲ್ಲಿ ಜೆಡಿಎಸ್ ಸದಸ್ಯತ್ವ ಅಭಿಯಾನವನ್ನ ಚುರುಕುಗೊಳಿಸಲಾಗಿದೆ. ಒಟ್ಟು ಮೂವತ್ತು ಸಾವಿರ ಸದಸ್ಯರನ್ನ ನೇಮಿಸುವ ಗುರಿ ಹೊಂದಿದ್ದೇವೆ. ಮುಂದಿನ ದಿನಗಳಲ್ಲಿ ಈ ಸಂಖ್ಯೆ ಹೆಚ್ಚಾಗಲಿದೆ ಅಂತ ಯುವ ಜೆಡಿಎಸ್ ಜಿಲ್ಲಾಧ್ಯಕ್ಷ ಸಂಜಯ್ ಕಶ್ಯಪ್ ಹೇಳಿದ್ದಾರೆ.
ನಾವು
ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಈ ಕುರಿತು ಮಾತನಾಡಿದರು. ಮಾಜಿ ಶಾಸಕ ಕೆಬಿ ಪ್ರಸನ್ನಕುಮಾರ್, ನಗರ ಘಟಕದ ಅಧ್ಯಕ್ಷ ದೀಪಕ್ ಸಿಂಗ್ ಅವರ ಮಾರ್ಗದರ್ಶನದಲ್ಲಿ ಈ ಕಾರ್ಯ ನಡೆಯುತ್ತಿದೆ. ಈಗಾಗಲೇ ಎಲ್ಲಾ ವಾರ್ಡ್ಗಳಲ್ಲೂ ಸಮಿತಿ ರಚಿಸಲಾಗಿದೆ. ಪಕ್ಷವನ್ನ ಬಲವಾಗಿ ಸಂಘಟಿಸಲಾಗುವುದು ಅಂತ ವಿಶ್ವಾಸ ವ್ಯಕ್ತಪಡಿಸಿದರು. ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿಯೂ ಸಹ ವರಿಷ್ಠರ ಮಾರ್ಗದರ್ಶನದಂತೆ ತೀರ್ಮಾನ ಕೈಗೊಳ್ಳಲಾಗುವುದು ಅಂತ ಹೇಳಿದರು.
ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ದೇವೇಗೌಡರು ಹಾಗೂ ನಮ್ಮ ರಾಜ್ಯಾಧ್ಯಕ್ಷರಾದ ಕುಮಾರಣ್ಣ ಅವರು ಈಗ ಏನು ಮೆಂಬರ್ಶಿಪ್ ಡ್ರೈವ್ನ ಏನು ಸ್ಟಾರ್ಟ್ ಮಾಡಬೇಕು ಅಂತ ಈ ರಾಜ್ಯದಲ್ಲಿ ಹಮ್ಮಿಕೊಂಡಿದ್ದಾರೆ. ಅದನ್ನು ನಮ್ಮ ನಗರಾಧ್ಯಕ್ಷರಾದ ದೀಪಕ್ ಸಿಂಗ್ ಅವರು ಹಾಗೂ ನನ್ನ ಗುರುಗಳಾದ ಹಾಗೂ ಮಾಜಿ ಶಾಸಕರಾದ ಕೆ ಬಿ ಪ್ರಸನ್ನಕುಮಾರ್ ಅವರು ಆಲ್ರೆಡಿ ಅದನ್ನು ಸ್ಟಾರ್ಟ್ ಮಾಡಿದ್ದಾರೆ. ನಗರಾದ್ಯಂತ ಏನು ಮೂವತ್ತೆರಡು ವಾರ್ಡು ಏನು ನಗರ ಇದರಲ್ಲಿ ಬರುತ್ತೆ, ನಗರ ವ್ಯಾಪ್ತಿಯಲ್ಲಿ ಬರುತ್ತೆ, ಅದರಲ್ಲಿ ಸರಿಸುಮಾರು ಮೂವತ್ತು ಸಾವಿರ ಮೆಂಬರ್ಶಿಪ್ ಮಾಡಬೇಕು ಅಂತ ಹೇಳಿ ನಾವು ಅದ್ರ ಬಗ್ಗೆ ಆಲೋಚನೆ ಮಾಡಿದ್ದೀವಿ. ಆ ನಿಟ್ಟಿನಲ್ಲಿ ಈ ನಗರ ಯುವ ಜನತಾದಳ ನಾವು ಏನು ಪದಾಧಿಕಾರಿಗಳಿದ್ದೀವಿ ಹಾಗೂ ಮೂವತ್ತೆರಡು ವಾರ್ಡಿಗೂ ನಾವು ವಾರ್ಡ್ ಅಧ್ಯಕ್ಷಗಳನ್ನ ನೇಮಕ ಮಾಡಿದ್ದೀವಿ ಆಲ್ರೆಡಿ. ಹಾಗೂ ಈಗ ವಾರ್ಡ್ ಕಮಿಟಿನೂ ಮಾಡಬೇಕು ಅಂತೇಳಿ ಮುಂದೆ ಆಲೋಚನೆ ಮಾಡ್ತಾಯಿದ್ದೀವಿ. ಈಗ ಏನು ನಾವು ಮೆಂಬರ್ಶಿಪ್ ಡ್ರೈವ್ನ ಸ್ಟಾರ್ಟ್ ಮಾಡ್ತಾಯಿದ್ದೀವಿ, ಅದಕ್ಕೆ ಪೂರಕವಾಗಿ ಈ ನಗರ ನಗರಾಧ್ಯಕ್ಷರು ಏನಿದ್ದಾರೆ ಅವರ ಮೇರೆಗೆ ಹಾಗೂ ನಮ್ಮ ಜಿಲ್ಲಾಧ್ಯಕ್ಷರಾದ ಮಧುಕುಮಾರ್ ಅವರಿದ್ದಾರೆ, ಅವರ ಆದೇಶದ ಮೇರೆಗೆ ಅವರ ಅಧ್ಯಕ್ಷತೆಯಲ್ಲಿ ನಾವು ಈಗ ಏನು ಮುಂದಿನ ನಾಳೆ ನಾಳೆಯಿಂದಲೇ ನಾವು ಅದನ್ನು ಸ್ಟಾರ್ಟ್ ಮಾಡ್ಕೊತಾ ಇದ್ದೀವಿ ಮೆಂಬರ್ಶಿಪ್ ಡ್ರೈವ್. ಎಲ್ಲ ವಾರ್ಡ್ಗಳಲ್ಲೂ ಎಲ್ಲ ಬೂತ್ಗಳಲ್ಲೂ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ, ಅತಿ ಹೆಚ್ಚು ಸಂಖ್ಯೆಯಲ್ಲಿ ಮೆಂಬರ್ಶಿಪ್ ಡ್ರೈವ್ ಮಾಡಬೇಕಂತೇಳಿ ಇದನ್ನು ಒಂದು ಹಮ್ಮಿಕೊಂಡಿದ್ದೀವಿ. ಇನ್ನೊಂದು ವಿಷಯ ಹೇಳಬೇಕು ಅಂದರೆ, ನಮ್ಮ ರಾಜ್ಯಾಧ್ಯಕ್ಷರು ಯುವ ಜನತಾದಳ ರಾಜ್ಯಾಧ್ಯಕ್ಷರ ನಡಿಗೆ ಏನಿದೆಯಲ್ಲ, ನಮಗೆ ಅದೊಂದು ಸ್ಫೂರ್ತಿದಾಯಕವಾಗಿದೆ. ಯಾರು ನಿಖಿಲ್ ಕುಮಾರಸ್ವಾಮಿ ಅವರು ಏನು ಮೊನ್ನೆ ಪಾದಯಾತ್ರೆ ಯಶಸ್ವಿಯಾಗಿದೆ, ಅದು ನಮ್ಮ ಏನು ಯುವ ಜನತಾದಳದಕ್ಕೆ ತುಂಬ ಪೂರಕವಾಗಿದೆ ಮತ್ತು ನಮಗೆ ಅದು ಸ್ಫೂರ್ತಿದಾಯಕವಾಗಿದೆ. ನಾವು ಅದನ್ನು ಮುಂದಿಟ್ಕೊಂಡು ಪಕ್ಷಕ್ಕೆ ತುಂಬ ಒಳ್ಳೆಯ ಬೆಳವಣಿಗೆ ನಮಗದು. ನಾವು ಅದನ್ನು ಮುಂದಿಟ್ಕೊಂಡು ಮುಂದಿನ ದಿನಗಳಲ್ಲಿ ಏನು Shivamogga ನಗರದಲ್ಲಿ ಹಿಂದೆ ಹಿಂದೆ ಹೇಗೆ ಯುವ ಜನತಾದಳ ನಗರ ಇತ್ತು ಅನ್ನೋದು ನಿಮ್ಗೆ ಗೊತ್ತಿದೆ. ಕೆಲವೊಂದು ಸತ್ಯನ ಕೈ ಇದ್ರೂ ಒಪ್ಕೊಬೇಕಾಗತ್ತೆ. ಅದನ್ನು ಒಪ್ಕೊಂಡು ಮುಂದಿನ ದಿನಗಳಲ್ಲಿ ಈಗ ಏನು ಜೆ ಡಿ ಎಸ್ ನಮ್ಮ ಪ್ರಸನ್ನ ಕುಮಾರ್ ಅವರು ಏನು ಜೆ ಡಿ ಎಸ್ಸಿಗೆ ಸೇರಿದ ಮೇಲೆ ಹೇಗೆ ಅದು ಪಕ್ಷ ಸಂಘಟನೆ ಆಗ್ತಾ ಇದೆ, ನಮ್ಮ ದೀಪಕ್ ಸಿಂಗ್ ಅವರ ಮಾರ್ಗದರ್ಶನದಲ್ಲಿ ಹೇಗೆ ಪಕ್ಷ ಸಂಘಟನೆ ಆಗ್ತಾ ಇದೆ ನಿಮಗೂ ತಿಳಿದಿದೆ. ಈ ನಿಟ್ಟಿನಲ್ಲಿ ಯುವ ಜನತಾ ದಳ ಹಿಂದೆ ಹೇಗಿತ್ತು ಅನ್ನೋದು ನಮಗೆ ಬೇಡ. ಇನ್ನು ಮುಂದೆ ನಾನು ಅಧ್ಯಕ್ಷ ಸ್ಥಾನ ವಹಿಸ್ಕೊಂಡ ಮೇಲೆ ಈಗ ನಾನು ಪ್ರತಿ ವಾರ್ಡ್ಗೂ ವಾರ್ಡ್ ಅಧ್ಯಕ್ಷಗಳು ವಾರ್ಡ್ ಅಧ್ಯಕ್ಷರುಗಳನ್ನ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ವಾರ್ಡ್ ಅಧ್ಯಕ್ಷ ನಂತರ ವಾರ್ಡ್ ಕಮಿಟಿನೂ ಮಾಡಿ ಏನು ಇನ್ನೂರ ಎಂಬತ್ತೆಂಟು ಬೂತ್ಗಳು ಬರ್ತವೆ ಅವಕ್ಕೆಲ್ಲರಿಗೂ ಬೂತ್ ಅಧ್ಯಕ್ಷನೂ ಮಾಡಬೇಕು ಅಂತ ಹೇಳಿ ಈ ನಿಟ್ಟಿನಲ್ಲಿ ನಾನು ಮುಂದೆ ಹೆಜ್ಜೆ ಇಡ್ತಾ ಇದ್ದೀನಿ. ಹಾಗಾಗಿ ಈಗ ಏನು ನಾಳೆಯಿಂದ ನಾವು ಮೆಂಬರ್ಶಿಪ್ ಡ್ರೈವ್ ಏನು ಸ್ಟಾರ್ಟ್ ಮಾಡ್ಕೊತಾ ಇದ್ದೀವಿ, ಅದನ್ನು ನಾವು.